ನಾನ್ ಶುಭ, ಪದಕ ನಾಗಣ್ಣ ನಾಲ್ಕು ಮಕ್ಕಳಲ್ಲಿ ಎರಡನೇವಳು. ಗ್ರಂಥಿಗೆ ಅಂಗಡಿ ನಮ್ ಕುಟುಂಬದ ಆಧಾರ. ಸೆಕ್ಯೂರಿಟಿ ಕೆಲಸ ಮಾಡ್ತಿರೋ ನಮ್ಮಪ್ಪ ಕಾವಲ್ಗಾರ. ಅಪ್ಪ ಅಮ್ಮರ್ ಕನ್ಸ್ ಒಂದೇ. ನಮ್ಮ ಅಕ್ಕನ ಮದ್ವೆ ಯಾವಾಗಾಗುತ್ತೆ ಕೇಳ್ಬೇಕಿತ್ತು.
ಇದ್ರಲ್ಲಿ ಆರಕ್ಕಾರು ಸರಿಯಾಗಿ ಬಿದ್ರೆ ನಿಮ್ಮ ಅಕ್ಕನ ಮದುವೆ ಶುಭಸ್ಯ ಶೀಘ್ರಂ.
ಆಗ್ಲೇಬೇಕು. ಆದ್ರೆ ಅಕ್ಕಂಗೊಂದ್ ಪುಟ್ಟ ಪ್ರಾಬ್ಲಮ್.
ದಾರಿ ಬಿಡಮ್ಮ, ಕಿವಿ ಕೇಳಲ್ವಾ ನಿನಗೆ?
ಏಯ್ ಹೋಗಲೋ, ಕಿವಿ ಕೇಳಲ್ಲ ಅನ್ನೋದ್ ಬಿಟ್ರೆ ನಮ್ಮ ಅಕ್ಕ ಯಾವ ಅಪ್ಸರೆಗಿಂತ ಏನ್ ಕಮ್ಮಿ ಇಲ್ಲ. ಮದ್ವೆ ಮಂಟಪದಲ್ಲಿ ನಮ್ಮ ಅಕ್ಕನ ದೇವತೆ ತರ ನೋಡೋಕೆ ಕಾಯ್ತಿದ್ದೀನಿ.
ಬಾಸ್ ಬಂದ್ರು, ಬಾಸ್ ಬಂದ್ರು. ಪುರೋಹಿತ್ರೆ ಗಟ್ಟಿ ಮೇಳ ಹೇಳಿ.
ಗಟ್ಟಿ ಮೇಳ, ಗಟ್ಟಿ ಮೇಳ.
ನೋಡು, ಮದುವೆ ಅಂದ್ರೆ ನರಕ ಕಣ. ಹೇಳೋ ಮಾತ್ ಕೇಳು, ಸೀದಾ ಎದ್ ಬಂದ್ಬಿಡು.
ಸುಮ್ನಿರಿ ಸರ್, ನೀವು ನೀವಾಗ್ಲಿಲ್ಲ ಅಂದ್ರೆ ಯಾರು ಆಗ್ಬಾರ್ದಾ?
ಹಾಳಾಗೋಗು.
ನಿನಗೆಂತ ಅಲ್ಲುಡಕಲ್ ಸಿಗ್ತಾಳೆ ನೋಡ್ತೀರೋ?
ನಿನಗೆಂತ ಕಿರಾತಕ ಸಿಗ್ತಾನೆ ಅಂತ ನೋಡ್ತಾ ಇರೋ.
ಹೋಗಲೇ ಕಿರಾತಕ.
ಜಾಗ ಬಿಡು ಅಲ್ಲುಡಕಲ್.
ಎಂತೋಳ್ ನಿನ್ ಕೈ ಹಿಡಿತಾಳೆ ನೋಡ್ತಿರು. ಎಲ್ಲ ನಮ್ಮ ಅಕ್ಕನ್ಗೋಸ್ಕರ.
ಏನ್ ಕರ್ಮಾನಯ ಇದು.
ಶುಭಸ್ಯ ಶೀಘ್ರಂ ಪ್ರತಿದಿನ ರಾತ್ರಿ ಎಂಟು ಮೂವತ್ತಕ್ಕೆ.